ನಮಸ್ಕಾರ. ಸಂಗಂ ಸಾಹಿತ್ಯ ಪದಿಟ್ರುಪತ್ತು ಚೇರರ ಇತಿಹಾಸವನ್ನು ತಿಳಿಸ್ತದೆಯೇ? ಇದು ಇಂದಿನ ನಮ್ಮ ವಿಷಯ. ನಾವು ಈಗಾಗಲೇ ತಿಳಿದಿರುವಂತೆ ತಮಿಳಿನ ಸಂಗಮ್ ಸಾಹಿತ್ಯದ ಕಾಲವನ್ನ ಸಾಮಾನ್ಯ ಶಕೆ ಪೂರ್ವ 3ರಿಂದ ಸಾಮಾನ್ಯ ಶಕೆ 3ನೇ ಶತಮಾನದ 600 ವರ್ಷಗಳ ಅವಧಿ ಅಂತ ತೀರ್ಮಾನ ಮಾಡಿದ್ದಾರೆ. ಈ ಅವಧಿ ತಪ್ಪಂತ ನಾವು ಹಿಂದೆ ತೊಲ್ಕಾಪ್ಪಿಯಂ ತಮಿಳಿನ ಗ್ರಂಥದ ರಚನೆ ಕಾಲ ಯಾವುದು, ಮತ್ತೆ ಸಂಗಮ್ ಸಾಹಿತ್ಯದ ಕಾಲ ಮತ್ತು ಪುಲಿಕಡಿಮಾಲ್ ಗುಟ್ಟು ಹೆಸರಿನಲ್ಲಿರ್ತಕ್ಕಂಥ ಎರಡು ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೇವೆ. ಇಂದು ನಾವು ಸಂಗಮ್ ಸಾಹಿತ್ಯದ ಎಟ್ಟು ತೊಗೈ ಅಂದ್ರೆ 8ರ ಕಟ್ಟುಗಳಿಗೆ ಸೇರಿರ್ತಕ್ಕಂಥ ಇನ್ನೊಂದು ಸಂಗ್ರಹ ಪದಿಟ್ರುಪತ್ತು ಬಗ್ಗೆ ತಿಳಿದುಕೊಳ್ಳೋಣ. ಪದಿಪ್ಪು ಮತ್ತು ಪತ್ತು ಅಂದ್ರೆ 10ರ 10 ಅಂತಕ್ಕಂಥದ್ದನ್ನು ತಮಿಳಿನಲ್ಲಿ ಪದಿಟ್ರುಪತ್ತು ಅಂತ ಕರೀತಾರೆ. ಎಟ್ಟು ತೊಗರಿಯಲ್ಲಿರ್ತಕ್ಕಂಥ ಪುರನಾನೂರು ಮತ್ತು ಪದಿಟ್ರುಪತ್ತು ಕಟ್ಟುಗಳು ಪುರಂ ಗುಂಪಿಗೆ ಸೇರ್ತವೆ, ಅಂದ್ರೆ ಅವು ಐತಿಹಾಸಿಕ ಸಂಗತಿಗಳನ್ನ ತಿಳಿಸ್ತವೆ ಅಂತ ಇತಿಹಾಸಕಾರರು ಒಪ್ಪಿಕೊಂಡಿದ್ದಾರೆ. ಪದಿಟ್ರುಪತ್ತು ಅತ್ಯಂತ ಹೆಚ್ಚು ಐತಿಹಾಸಿಕ ಮಾಹಿತಿ ಉಳ್ಳಂತ ಸಂಗ್ರಹ. ಇದರಲ್ಲಿ 10 ಚೇರರ ದೊರೆಗಳನ್ನ ಪ್ರತಿಯೊಬ್ಬರಿಗೂ 10 ಕವಿತೆಗಳಂತೆ 10 ಜನ ಪಾಣರು ಆಡಿದ್ದಾರೆ ಅಂತ ತಮಿಳು ವಿದ್ವಾಂಸರು ಮತ್ತು ಇತಿಹಾಸಕಾರರು ಪ್ರತಿಪಾದನೆ ಮಾಡಿದ್ದಾರೆ. ಸಂಗಮ್ ತಮಿಳಗಂ ಮತ್ತು ಕನ್ನಡ ನಾಡುನುಡಿ ಪುಸ್ತಕ ಬರೆದಿರ್ತಕ್ಕಂಥ ಶಾ ಶೆಟ್ಟರ್ ಈ ತೀರ್ಮಾನಗಳನ್ನ ತಾವಾಗಿಯೇ ಸ್ವತಂತ್ರವಾಗಿ ಖಚಿತಪಡಿಸಿಕೊಳ್ಳೋದಕ್ಕೆ ಯತ್ನ ಮಾಡದೆ ವಿನೀತರಾಗಿ ಒಪ್ಪಿಕೊಂಡಿದ್ದಾರೆ. ಇಂದು ನಾನು ಪದಿಟ್ರುಪತ್ತು 10 ತಲೆಮಾರುಗಳ ಚೇರ ವಂಶಾವಳಿಯನ್ನು ಹೊಂದಿಲ್ಲ ಮತ್ತು ಅದು ಚೇರನ್ನು ಕುರಿತಾದಂಥ ಎಲ್ಲ ಮಾಹಿತಿಗಳನ್ನು ಕೂಡ ಹೊಂದಿಲ್ಲ. ಇದು ಪ್ರಾಚೀನ ರಚನೆಯಲ್ಲ ಅನ್ನೋದಕ್ಕೆ ಕೆಲವು ಪುರಾವೆಗಳನ್ನ ನಿಮಗೆ ನೀಡ್ತೇನೆ. ಪದಿಟ್ರುಪತ್ತು ಬೇರೆ ಇತರ ಸಂಗ್ರಹಗಳಿಗಿಂತ ಬೇರೆ ಆಗೈತೆ. 10 ತಲೆಮಾರುಗಳ ಚೇರನ್ನ ತಲಾ 10 ಹಾಡುಗಳಲ್ಲಿ 10 ಪಣಾರರು ಹಾಡಿದ್ದಾರೆ. ಮೊದಲ ಹಾಗೂ ಕೊನೆಯ 10 ಹಾಡುಗಳು ನನಗೆ ಸಿಕ್ಕಿಲ್ಲ. ಪದಿಟ್ರುಪತ್ತು ಕೊರಳ ಸಂಪ್ರದಾಯಕ್ಕೆ ಸೇರಿದ್ದಂತ ಒಬ್ಬ ಅಲೆಮಾರಿ ಪಾಣಾರ ಒಬ್ಬ ಚೇರನಿಗೆ ಕಟ್ಟಿದ ಹಾಡುಗಳನ್ನ ನೆನಪಿನಲ್ಲಿ ಇರಿಸಿಕೊಂಡು ಮುಂದುವರಿಸಲಾಯಿತು. ನಂತರ ತಲೆಮಾರಿನ ಚೇರನಿಗೂ 10 ಹಾಡುಗಳನ್ನ ಕಟ್ಟಲಾಯಿತು. ಹೀಗೆ ಕಟ್ಟಲಾದ ಎಲ್ಲ ಹಾಡುಗಳನ್ನ ಪಾಣಾರರು ಹಾಡ್ತಾ ಅವು ಬರವಣಿಗೆ ಇಳಿಯೋ ತನಕ ಮುಂದುವರಿಸಿದರು. ಈ ಮಾದರಿ ಕಂಠಸ್ಥ ಅಂದ್ರೆ ಬರವಣಿಗೆ ಇಳಿಯದಂತ ಸಂಪ್ರದಾಯಕ್ಕೆ ಸರಿ ಹೊಂದೋದಿಲ್ಲ ಅನ್ನೋದು ನಮ್ಮ ಮೊದಲನೆಯ ಆಕ್ಷೇಪಣೆ. ಪದಿಟ್ರುಪತ್ತು 10 ತಲೆಮಾರುಗಳ ಚೇರ ವಂಶವನ್ನು ಕೊಡೋದ್ರ ಮೂಲಕ ಹೆಚ್ಚು ಕ್ರಮಬದ್ಧವಾಗಿದೆ ಅಂತ ನಮಗೆ ಅನಿಸುತ್ತೆ. ಆದ್ರೂ ಕೂಡ ಅದಕ್ಕೆ ಹೊರಗಿನ ಪುರಾವೆಗಳು ಯಾವೂ ಇಲ್ಲ. ಪ್ರತಿ ತಲೆಮಾರಿನ ರಾಜನನ್ನು ಹೊಗಳಿದ ನಂತರ ಆತನ ಹಿನ್ನೆಲೆ, ಸಾಧನೆಗಳನ್ನ, ಆತನನ್ನು ಹೊಗಳಿ ಆಡಿತಕ್ಕಂಥ ಕವಿ ಪಡೆದ ಉಡುಗೊರೆಗಳನ್ನ ಕುರಿತಾಗಿ ಪದಿಗಂ ಅಂದ್ರೆ ಪ್ರತೀಕಂ ಅಂತಕ್ಕಂಥ ಗದ್ಯ ವಿವರಗಳು ಸಿಗ್ತವೆ. ಹಾಡುಗಳು ಹಾಗೂ ಈ ಪದಿಗಂಗಳ ನಡುವೆ ಹೊಂದಾಣಿಕೆ ಇಲ್ಲದಿರೋದನ್ನ ಯಾವುದೇ ಓದುಗ ಕೂಡ ಗುರುತಿಸಬಹುದು. ಈ ಪದಿಗಂಗಳು ನಂತರ ಕಾಲದಲ್ಲಿ ರಚಿಸಲ್ಪಟ್ಟವು ಅನ್ನೋದನ್ನ ನಾವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಪದಿಗಂಗಳನ್ನ ಬದಿಗಿರಿಸಿ ಪದಿಟ್ರುಪತ್ತು ಹಾಡುಗಳನ್ನ ಮಾತ್ರ ಗಮನಿಸಿದ್ರೆ ಅವು ಯಾವ ಚೇರನ ಕುರಿತಾಗಿ ಹಾಡ್ತೇವೆ ಅಂತ ನಮಗೆ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಒಂದು ದಶಕದಲ್ಲಿರ್ತಕ್ಕಂಥ ಹಾಡನ್ನ ಇನ್ನೊಂದು ದಶಕದ ಹಾಡಿನೊಂದಿಗೆ ಬೆರೆಸಿದ್ರೆ ಯಾವುದೇ ವ್ಯತ್ಯಾಸ ಕೂಡ ನಮಗೆ ಕಂಡು ಬರೋದಿಲ್ಲ. ಪದಿಗಂಗಳಲ್ಲಿ ಕಾಣಿಸ್ತಕ್ಕಂಥ ಚೇರ ರಾಜರ ವಂಶಾವಳಿಯನ್ನ ಪಟ್ಟಿ ಮಾಡಿದ್ರೆ ನಮಗೆ 5 ಕುಟುಂಬದ ಮೂಲಗಳು ಮತ್ತು ವಂಶಾವಳಿಗಳು ದಕ್ತವೆ. ಇದರಲ್ಲಿ ಮೊದಲನೇದು ಉದಿಯನ್ ಚೇರಳ್ ಮತ್ತು ನಳ್ಳಿನಿ, ಅಂದ್ರೆ ಇದು ವೆಣ್ಮಾಲ್ ವಂಶ. ಇದರಲ್ಲಿ ಮೊದಲನೇದಾಗಿ ಚೇರಮನ್ನನ್ ಉಮಯವರಂಬನ್ ನೆಡುಂಚೇರಲಾದನ್ ಮತ್ತು ಪದುಮದೇವಿ ಕಾಣಿಸ್ಕೊಳ್ತಾರೆ. ಇವರ ಹಾಡುಗಳು ಪದಿಟ್ರು ಪತ್ತುವಿನ 11ರಿಂದ 20ರವರೆಗೆ ಇರ್ತಕ್ಕಂಥ ಹಾಡುಗಳಲ್ಲಿ ದಕ್ತವೆ. ಇದರ ಎರಡನೇದ ಚೇರಮನ್ನನ್ ಪಲ್ಯಾನೈ ಚಳುಗಳು ಕುಟ್ಟುವನ್, ಇದು ಪದಿಟ್ರು ಪತ್ತು 20ರಿಂದ 21ರಿಂದ 30 ಹಾಡುಗಳ ಕಟ್ಟುಗಳು ಸಿಕ್ಕುತ್ತೆ. ಮೂರನೇತ ಚೇರಮನ್ನನ್ ಕಳೈಂಕಾಕಣ್ಣಿ ನಾರಬಡಿ ಚೇರಲ್, ಈತನ ಕುರಿತಾಗಿ ಪದಿಟ್ರು ಪತ್ತುವಿನ 31ರಿಂದ 40 ಹಾಡುಗಳಲ್ಲಿ ದಾಖಲೆಗಳು ಸಿಗ್ತವೆ. ಇದಾದ ನಂತರದ್ದು ನೆಡುಂಚೇರಲಾದನ್ ಮತ್ತು ಚೋಳ ಮಣಂಕಿಳಿ ಮಗಳ ವಂಶ. ಇದರಲ್ಲಿ ನಾಲ್ಕನೇವರಾದಂಥ ಚೇರಮನ್ನನ್ ಕಡಲ್ಪಿರಕೋಟೆಯ ಚೆಂಗುಟ್ಟವನ್ನು ಸಿಗ್ತಾನೆ. ಈತ ಪದಿಟ್ರು ಪತ್ತು 41ರಿಂದ 50ರಲ್ಲಿ ಈತನ ಬಗ್ಗೆ ತಿಳಿಸಲಾಗಿದೆ. ಇದಾದ್ಮೇಲೆ ನಮ್ಗೆ ಸಿಗ್ತಕ್ಕಂಥದ್ದು ಮೂರನೆಯದು ನೆಡುಂಚೇರಲಾದನ್ ಮತ್ತು ವೇಯಳ್ ಕೋಮಾನನ್ ಪದುಮನ್ ಮಗಳ ವಂಶ. ಇದರಲ್ಲಿ ಐದನೇತಾದಂಥ ಚೇರಮನ್ನು ಅಡುಕೊಟ್ಟು ಪಾಟು ಚೇರಲನ್ನು ಸಿಗ್ತಾನೆ. ಈತನ ಕುರಿತಾಗಿ ಪದಿಟ್ರು ಪತ್ತು 51ರಿಂದ 60ನೇ ಹಾಡುಗಳಲ್ಲಿ ಹಾಡಲಾಗತ್ತೆ. ಇದಾದ್ಮೇಲೆ ನಮ್ಗೆ ಸಿಗ್ತಕ್ಕಂಥದ್ದು ಅಂದುವನ್ ಚೇರಳೆ ಮತ್ತು ಪರಯ್ಯನ ಮಗಳು, ಇವರೊಬ್ಬರ ಕುಟುಂಬ. ಇವರಲ್ಲಿ 6 ಮತ್ತು 7ನೆಯವರಾಗಿ ಚೆಲ್ವ ಕೊಡಂಗೋ ಬಾಳೆಯಾದನ್ನು ಪದಿಟ್ರು ಪತ್ತು 61ರಿಂದ 71ರಲ್ಲಿ ಹಾಡಲ್ಪಟ್ಟಿದ್ದಾನೆ. ಈತನ ಹೆಂಡತಿ ಪದುಮಂದೇವಿ. ಏಳನೆಯ ಚೇರ ಚೇರಮನ್ನನ್ ಪೇರುಂಚೇರಲ್ ಇರಂಪುರೈ, ಈತನ ಕುರಿತಾಗಿ 71ರಿಂದ 80ನೇ ಇರತಕ್ಕಂಥ ಹಾಡುಗಳು ತಿಳಿಸ್ತವೆ. ಇದಾದ್ಮೇಲೆ ನಮಗೆ ದಕ್ಕತಕ್ಕಂಥದ್ದು ಐದನೇದು ಕುಟ್ಟುವ ನಿರಂಪರೈ ಮತ್ತು ಮಯೂರು ಕೀಳನ ಮಗಳಾದಂಥ ಅಂದುವಂಚೆಳ್ಳೈ. ನಮಗೆ ಇದಾದ್ಮೇಲೆ ತಕ್ಕತಕ್ಕಂಥದ್ದು ಐದನೇ ವಂಶ. ಇದರಲ್ಲಿ ಕುಟ್ಟುವ ನಿರಂಪರೈ ಮತ್ತು ಆತನ ಹೆಂಡತಿ ಮಯೂರು ಕೀಳನ್ ಮಗಳ್ ಅಂದುವನೈ ಚಳ್ಳೆ ಬರ್ತಾರೆ. ಇವರಲ್ಲಿ ಸಿಗ್ತಕ್ಕಂಥವನು ಚೇರಮನ್ನನ್ ಇಳಂಚೇರಲ್ ಇರಂಪೊರೈ. ಈತನನ್ನ ಪದಿಟ್ರು ಪತ್ತು 81ರಿಂದ 90 ಹಾಡುಗಳಲ್ಲಿ ಹಾಡಲಾಗಿದೆ. ಈ ವಂಶಾವಳಿಗಳ ಪಟ್ಟಿಯನ್ನು ಗಮನಿಸಿದರೆ ನಮಗೆ ಪ್ರತ್ಯೇಕವಾದಂತಹ ಚೇರ ತಲೆಮಾರುಗಳ ಪಟ್ಟಿ ಸಿಗ್ತದೆಯೇ ಹೊರತಾಗಿ ಒಂದೇ ವಂಶದ 8 ತಲೆಮಾರುಗಳ ಪಟ್ಟಿ ಸಿಗೋದಿಲ್ಲ. ಹಾಗೆಯೇ ಇದು ಒಂದೇ ವಂಶದ ತಲೆಮಾರುಗಳ ತಂದೆ ಮಕ್ಕಳ ಸಂಬಂಧವೂ ಕೂಡ ಹೊಂದಿಲ್ಲ. ಇವು ಸಮಕಾಲೀನರಾಗಿದ್ದಂತಹ ಚೇರರ ಹಲವು ಕುಟುಂಬಗಳು ಮತ್ತು ಅವುಗಳ ವಂಶಗಳಾಗಿರ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇವೆ. ಪದುಮನ್ ಎನ್ನುವಂತ ಮಗಳನ್ನ ಪದುಮನ್ ದೇವಿ ಅಂತ ಕರೆಯಲಾಗಿದೆ. ಇನ್ನೊಂದು ಕಡೆ ಕೂಡ ಪದುಮನ್ ದೇವಿ ಕಾಣಿಸ್ಕೊಳ್ತಾಳೆ. ಪದಿಟ್ರು ಪಟ್ಟು ಅಂದಾಜು 5 ಪ್ರತ್ಯೇಕ ಚೇರರ ಕವಲುಗಳ ರಾಜರ ಬಗ್ಗೆ ತಿಳಿಸೋದ್ರಿಂದ ಈ ರಾಜರುಗಳ ಒಟ್ಟು ಕಾಲಾವಧಿ 125ರಿಂದ 150 ವರ್ಷಗಳು ಮಾತ್ರ ಆಗುತ್ತೆ. ಮಾತ್ರ ಇದು 600 ವರ್ಷಗಳ ಸಂಗಮ ಸಾಹಿತ್ಯದ ಕಾಲಾವಧಿಗೆ ಹೊಂದಾಣಿಕೆ ಆಗೋದಿಲ್ಲ. ಇನ್ನೊಂದು ಕುತೂಹಲದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಚೇರರಿಗಾಗಿ ಮೀಸಲಾದಂಥ ಪದಿಟ್ರು ಪಟ್ಟುನಲ್ಲಿ ಇರದೇ ಇರತಕ್ಕಂಥ 12 ಚೇರರ ಹೆಸರುಗಳು ನಮಗೆ ಪುರನಾನೂರಿನಲ್ಲಿ ಕಾಣಸಿಗ್ತವೆ. ಇವರಲ್ಲಿ ಒಂದು ಕಡಲ್ಕೋಟೆಯ ವೆಲುಗಳು ಕುಟ್ಟುವನ್, 2 ಕರುವೂರೇರಿಯ ಒಳ್ವಾಡು ಕೊಪ್ಪಿರುವ ಚೇರಲ್, 3 ಕೊಟ್ಟುವನ್ ಕೋದೈ, 4 ಕೊಡಕೋ ನೆಡುಂಚೇರಲಾದನ್, 5 ಕುಡುಕೋ ಚೇರಲ್ ಇರಂಪೊರೈ, 6 ಕೊಕ್ಕೋದೈ ಮಾರ್ಪನ್, 7 ಚೇರಮಾನ್ ಚೀಕರ್ಪಳ್ಳಿ ತುಂಜಿಯ ಚೆಲ್ವ ಕೊಡಂಗೋ ವಾಳಿಯಾದನ್, 8 ತಗಡೂರು ಎರಿಂದ ಪೆರುಂಚೇರಲ್ ಇರುಂಪೊರೈ, 9 ಪೆರುಂಚೇರಲಾದನ್, 10 ಮಾಂದರ ಚೇರಲ್ ಇರುಂಪೊರೈ, 11 ಯಾನೈ ಕಚ್ಚೈ ಚೇರಲ್ ಇರುಂಪೈ, 12 ವಂಜನ್. ಚೇರಲಾದನ್ 300 ಓಟಿ ಕಡಂಬ ಹೊರತು ಏಮತ್ತು 300 ಮೊರಳ ಒಣಂಗುವಿಲ್ ಪೊರಿತ್ತು ನನ್ನಗರ ಮಾಂದೈ ಮುಟ್ರತ್ತು ಒಳ್ಳಾರ ಪಣಿತಿರೈ ತಂದ. ಅಂದ್ರೆ ಚೇರಲಾದನ್ ಕಡಲಲ್ಲಿ ಸಾಗಿ ಕಡಂಬ ಮರ ಕಡಿದು ಹಿಮಾಲಯದಲ್ಲಿ ತನ್ನ ಹಿರಿಯರಂತೆ ಬಿಲ್ಲು ಕೊರೆದು ತನ್ನ ಮಾಂದೈ ಪಟ್ಟಣದಲ್ಲಿರ್ತಕ್ಕಂಥ ಮನೆಯಲ್ಲಿ ಹಗೆಗಳಿಂದ ಕಪ್ಪ ಕಾಣಿಕೆಗಳನ್ನು ಪಡೆದ ಅಂತ ಮಾಮೂಲನಾರ್ ಅಗನಾನೂರಿನಲ್ಲಿ ಆಡಿದಾನೆ. ಐತಿಹಾಸಿಕ ವಂಶಗಳನ್ನು ಹೊಂದಿರತಕ್ಕಂಥ ಪುರನಾನೂರಿನಲ್ಲಾಗ್ಲಿ ಅಥವಾ ಇಮಯವರಂಬನ್ ನಡುಚೇರರ ಕುರಿತಾಗಿ ಮೀಸಲಾಗಿರ್ತಕ್ಕಂಥ ಪದಿಟ್ರು ಪತ್ತುವಿನ 11 ಮತ್ತು 20ರವರೆಗಿನ ಹಾಡುಗಳಲ್ಲಾಗ್ಲಿ ಹಿಮಾಲಯ ಅಥವಾ ಮಾಂದೈ ಬಗ್ಗೆ ಏನನ್ನು ಕೂಡ ಹೇಳಿಲ್ಲ. ಪದಿಟ್ರು ಪತ್ತುವಿನಲ್ಲಿ ಹಾಡುಗಳಿಗೆ ಒದಗಿಸಲಾಗಿದ್ದಂಥ ಪದಿಗಂನಲ್ಲಿ ಹಿಮಾಲಯದಲ್ಲಿ ಬಿಲ್ಲು ಕೊರೆಸಿದಂಥ ಒಂದು ಹೇಳಿಕೆ ಇದೆ. ಅಂದ್ರೆ ಅಗನಾನೂರಿನಲ್ಲಿ ಮಾಮೂಲನಾರು ಹೆಗ್ಗಳಿಸಿ ಆಡಿರ್ತಕ್ಕಂಥದ್ದನ್ನೇ ಪದಿಗಂನಲ್ಲಿ ಐತಿಹಾಸಿಕ ಸಂಗತಿ ರೀತಿಯಲ್ಲಿ ಸೇರಿಸಲಾಗಿದೆ. ಪಲ್ಯಾನೈ ಚೆಲ್ಗಳು ಕುಟ್ಟುವನ್ನು ತನ್ನ ಗುರು ನೆಡುವ ಭರತನಾಯರ ಕೆಳಗೆ ಉನ್ನತ ಶಿಕ್ಷಣ ಪಡೆದು ಮುಪ್ಪಿನಲ್ಲಿ ಕಾಡಿಗೆ ಹೋದಂತ ಪದಿಗ ಮೂಲಕ ನಮಗೆ ತಿಳಿದು ಬರ್ತೈತೆ. ಚೇರಮನ್ನನ್ ಕಡಲ್ ಪಿರಕೋಟಿಯ ಚೆಂಗುಟ್ಟವನ್ ಉತ್ತರದ ಆರ್ಯರಾಜರನ್ನ ಸೋಲಿಸಿ ಪತ್ನಿ ದೇವತೆಯ ವಿಗ್ರಹಕ್ಕೆ ಬೇಕಾದ ಕಲ್ಲನ್ನು ಹಿಮಾಲಯದಿಂದ ಪಡೆದು ಅದನ್ನು ಗಂಗಾ ನದಿಯಲ್ಲಿ ತೊಳೆದು ಹಲವು ಜಾತಿಯ ಹಸು ಕರುಗಳನ್ನ ಸೂರೆ ಹೊಡೆದು ಅವುಗಳಿಂದ ತನ್ನ ನಾಡಿಗೆ ಮರಳಿದನು ಅಂತ ಪದಿಟ್ರು ಪತ್ತು 45ರಿಂದ 50ರವರೆಗೆ ಇರ್ತಕ್ಕಂಥ ಹಾಡುಗಳಿಗೆ ಒದಗಿಸಿದ ಪದಿಗಂ ತಿಳಿಸ್ತೈತೆ. ಆದರೆ ಇಂಥ ಯಾವುದೇ ಮಾಹಿತಿ ಈ 41ರಿಂದ 50ರವರೆಗೆ ಇರ್ತಕ್ಕಂಥ ಹಾಡುಗಳಲ್ಲಿ ಇಲ್ಲ. ಪುರನಾನೂರಿನ ಪಾಣಾರರಿಗೆ ದಣಿವಿಲ್ಲದಂತೆ ಹಾಡುವ ವಿಷಯವೇ ಆಗಿರಬೇಕಾಗಿದ್ದಂಥ ಸೆಂಗುಟ್ಟವನ್ ಹಿಮಾಲಯಕ್ಕೆ ಸಾಗಿದಂಥ ಅದ್ಭುತ ವಿಚಾರ ಇರಲಿ, ಆತನ ಹೆಸರು ಕೂಡ ನಮಗೆ ಪುರನಾನೂರಿನಲ್ಲಿ ದಕ್ಕೋದಿಲ್ಲ. ಶಿಲಪ್ಪದಿಗಾರಂ ರಚನೆ ಆದ ಬಳಿಕ ಅದರಲ್ಲಿರ್ತಕ್ಕಂಥ ಪತ್ನಿ ಕಥೆಯನ್ನ ಬಳಸಿಕೊಂಡು ಪದಿಗಂನ ಬರೆಯಲಾಗಿದೆ. ಆದ್ದರಿಂದ ಪದಿಟ್ರುಪತ್ತು ಈಗ ನಂಬಿರುವಂತೆ 10 ತಲೆಮಾರುಗಳಲ್ಲಿ ಹರಿದು ಬಂದಿರತಕ್ಕಂಥ ಕೊರಳು ಹಾಡುಗಳಲ್ಲ. ಕೆಲ ತಲೆಮಾರುಗಳ ಹಿಂದೆ ನಡೆದ ಘಟನೆಯನ್ನ ಬಳಸಿಕೊಂಡು ನಂತರದಲ್ಲಿ ಗುಣವಾಚಕ ಬಿರುದು ರೂಪದ ಹೆಸರುಗಳನ್ನ ಬಳಸಿಕೊಂಡು ಚೇರರು ತಮ್ಮ ವಂಶವನ್ನು ಹೊಗಳತಕ್ಕಂಥ ಹಾಡುಗಳನ್ನ ಬರೆಸಿಕೊಂಡ್ರಂತಲೂ ಅವುಗಳಲ್ಲಿ ಕೆಲವು ಪದಿಟ್ರು ಪತ್ತುವಿನಲ್ಲಿ ಸೇರದೆ ಹೊರಗೆ ಉಳಿದುವಂತಲೂ ನಾವು ಹೇಳಬಹುದು. ಆದ್ದರಿಂದ ಪದಿಟ್ರು ಪತ್ತು ಸಂಗಮ್ ಸಾಹಿತ್ಯದ 600 ವರ್ಷಕ್ಕೆ ಅವಧಿಗೆ ಸೇರಿದಂತಹ ಐತಿಹಾಸಿಕ ಸಂಗತಿಗಳನ್ನ ತಿಳಿಸೋದಿಲ್ಲ ಅಂತ ತೀರ್ಮಾನಕ್ಕೆ ನಾವು ಬರ್ಬೋದು.